Hi all, welcome back to my channel once again. ಇವತ್ತು ದೀಪಾವಳಿ ಹಬ್ಬ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೋಡಿ, ಇಲ್ಲಿ ಮಳೆ ಬರ್ತಾ ಇದೆ.
ಇನ್ನು ದೀಪಾವಳಿ ಹಬ್ಬ ಅಂದರೆ ಹಬ್ಬ, ಬೆಳಗ್ಗೆ ಅನ್ನಲಿಲ್ಲ ರಾತ್ರಿ ಅನ್ನಲ್ಲ, ಮಳೆ ಅಂದರೆ ಮಳೆ ಬರ್ತಾನೆ ಇತ್ತು. ಒಂಥರ ರೋಡೆಲ್ಲ ಸ್ವಿಮ್ಮಿಂಗ್ ಪೂಲ್ ಆದಂಗೆ ಆಗ್ಬಿಟ್ಟಿತ್ತು ಮಳೆ ಬಂದು. ನಮಗಂತೂ ನೈಟೆಲ್ಲ ಅದು ಸೀಟ್ ಮನೆ ಆಗಿರೋದ್ರಿಂದ ನಮ್ಮ ಅಪ್ಪರದು ಫುಲ್ಲು ಸೌಂಡು ಜೋರು, ಒಂಥರ ಹೆಂಗೆ ಮಳೆ ಬರ್ತಿದೆ ಅಂದರೆ ಆ ರೇಂಜಿಗೆ ಮಳೆ ಬಂದಿದೆ ಅವತ್ತು. ಒಂದು ವಾರದಿಂದ ಕಂಟಿನ್ಯೂ ಮಳೆ, ಬಟ್ಟೆ ಒಣಗಿಸೋಕ್ಕೂ ಕಷ್ಟ ಆಗ್ಬಿಟ್ಟಿತ್ತು, ಎಲ್ಲದಕ್ಕೂ ಕಷ್ಟ ಆಗಿತ್ತು ನಮಗೆ. ಇನ್ನೇನು ಮಾಡೋದು, ಒಣಗಾಕಕ್ಕೆ ಜಾಗ ಇಲ್ವಲ್ಲ. ಮಳೆ ಬಂದರೆ ಊರ ಕಡೆ ಮಳೆ ಬಂದರೆ ಬೆಳೆನಾದ್ರು ಬೆಳೆಯುತ್ತೆ. ಈ ಬೆಂಗಳೂರಲ್ಲಿ ಮಳೆ ಬಂದರೆ ಚೇಂಬರ್ ತುಂಬಿ ಹರಿಯುತ್ತಷ್ಟೇ, ಮತ್ತೊಂದು ಏನೂ ಇಲ್ಲ. ಇನ್ನು ರಂಗೋಲಿ ಹಾಕೋಣ ಅಂದ್ಕೊಂಡ್ವಿ, ಅಷ್ಟರೊಳಗೆ ಇನ್ನೂ ಮತ್ತೆ ಮಳೆ ಬರೋಕ್ಕೆ ಶುರುವಾಯಿತು. ಇನ್ನೇನು ಮಾಡೋದು ಅಂಥೇಳಿ ಒಂದು ಸತಿ ರಂಗೋಲಿ ಹಾಕಿದ್ಲು ನಮ್ಮ ತಂಗಿ. ಮತ್ತೆ ಏನಾಗೋಯ್ತು, ಮಳೆ ಬಂತಲ್ವ, ಫುಲ್ ಕೊಚ್ಕೊಂಡು ಹೊಟ್ಟೋಯ್ತು. ಮಳೆ ಬಂದಿದ್ದಕ್ಕೆ ಇನ್ನೇನು ಮಾಡೋಕ್ಕಾಗಲ್ಲ ಅಂಥೇಳಿ ಮತ್ತೆ ಗುಡಿಸಿ ಸಾರಿಸಿ ಮತ್ತೆ ರಂಗೋಲಿ ಹಾಕೋಕ್ಕೆ ಶುರು ಮಾಡಿದ್ದಾಳೆ. ಹಬ್ಬದಲ್ಲಿ ಬಾಗಿಲು ಮುಂದೆ ರಂಗೋಲಿ ಇಲ್ಲ ಅಂದರೆ ಚೆನ್ನಾಗಿ ಕಾಣಲ್ಲ ಅಂಥೇಳಿ ಬಂದು ಇನ್ನೇನು ಒಂದು 5 ನಿಮಿಷ ಆದರೂ ರಂಗೋಲಿ ಇರುತ್ತಲ್ಲ ಅಂಥೇಳಿ ಹೋದ್ರೆ ಹೋಗಲಿ ಅಂತ ಹೇಳಿ ಮತ್ತೆ ರಂಗೋಲಿ ಹಾಕೋಕ್ಕೆ ಶುರು ಮಾಡಿದ್ಲು ಅವಳು. ಅವಳು ಚೆನ್ನಾಗಿ ಹಾಕ್ತಾಳೆ ರಂಗೋಲಿ, ಇನ್ನು ನನಗೆ ಹಾಕಕ್ಕೆ ಬರಲ್ಲ, ಅಷ್ಟು ನೀಟಾಗಿ ಹಾಕ್ತಾಳೆ. ಇನ್ನು ಕಾಫಿ ಗೀಫಿ ಎಲ್ಲ ಕುಡಿದು ರಂಗೋಲಿ ಹಾಕೋಕ್ಕೆ ಶುರು ಮಾಡಿ ಇನ್ನು ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಆಗಿತ್ತು. ನಾನೇ ಅಡುಗೆ ಮಾಡ್ತಾಯಿದ್ದೆ. ಇನ್ನು ಹಬ್ಬ ಹರಿದಿನಕ್ಕೆಲ್ಲ ನಾನೇ ಅಡುಗೆ ಮಾಡೋದು ಹೋದಾಗ, ಯಾಕಂತಂದರೆ ನಮ್ಮ ಅಮ್ಮನಿಗೆ ನಾವೇ ಅಲ್ವಾ ಮಕ್ಕಳು ಅರ್ಥ ಮಾಡಿಕೊಂಡು ಬಿಡಿಸಿ ನಾವೇ ಮಾಡಬೇಕು ಕೆಲಸನ ಹೋದಾಗ. ಇನ್ನೇನಾರು ಬಿಡಪ್ಪ ಯಾರಾದರೂ ಇದ್ದಾರೆ ಮಾಡೋಕ್ಕೆ ಅಂತಂದರೆ, ನಮ್ಮ ತಂಗಿ ಮೇಲೆ ಕೆಲಸ ಎಲ್ಲ ಮಾಡ್ತಾಳೆ, ಬೇರೆದು ಕಸ ಗುಡಿಸೋದು, ಪಾತ್ರೆ ತೊಳೆಯೋದು. ಇನ್ನು ನಾನು ಹೋದರೆ ಬರೀ ಅಡುಗೆ ಮಾಡೋಕ್ಕೆ. ನಮ್ಮಮ್ಮನಿಗೆ ಸ್ವಲ್ಪ ದಿವಸ ರೆಸ್ಟ್ ತಗೋ, ನಿನ್ನ ಯಾರು ಬಿಡಿಸಿ ಮಾಡಬೇಕು ಅಂಥೇಳಿ ನಾನು ಮಾಡ್ತೀನಿ. ಇನ್ನು ನಮ್ಮಮ್ಮ ಅಂತ ಇರ್ತಾರೆ, ನಿನ್ಗೆ ಯಾರು ಬಿಡಿಸಿ ಮಾಡ್ತಾರೆ ಅಲ್ಲಿ, ನೀನು ಒಬ್ಬಳೇ ಅಲ್ವಾ ಮಾಡಬೇಕಾಗಿರೋದು, ಅಲ್ಲೂ ಮಾಡಿ ಇಲ್ಲಿ ಮಾಡಿ ಸುಮ್ಮನೆ ಯಾಕೆ ಸ್ಟ್ರೈನ್ ಮಾಡ್ಕೊತೀಯ, ಮತ್ತೆ ಹೋದ್ಮೇಲೆ ನೀನು ಮನೆ ಕ್ಲೀನ್ ಮಾಡೋದು ಇದ್ದೇ ಇರುತ್ತೆ, ಯಾಕೆ ಸುಮ್ಮನೆ ಇದು ಮಾಡ್ಕೋತೀಯ ಅಂತ ಹೇಳ್ತಾ ಇರ್ತಾರೆ. ಆದ್ರೂ ಏನೋ ಒಂಥರ ನಮ್ಮಮ್ಮನ್ನ ಕೆಲಸ ಮಾಡೋಕ್ಕೆ ಇದು ಮಾಡಿಬಿಟ್ಟು ನಾವು ಕೂತ್ಕೊಳ್ಳೋಕ್ಕೆ ನನಗೆ ಅಷ್ಟಿಷ್ಟ ಆಗಲ್ಲ. ಏನೋ ಒಬ್ರಿಗೆ ಇದ್ದಾಗ ಒಂದು ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಏನಾಗ್ಬಿಡುತ್ತೆ ಅಂತ ನಾನು. ಇನ್ನು ಅಡುಗೆ ಎಲ್ಲ ಆಯಿತು, ಪೂಜೆನೂ ಆಯಿತು. ಏನಂತಂದರೆ ನನಗೆ ವೀಡಿಯೋ ಮಾಡೋಕ್ಕೆ ಟ್ರೈಪೋಡ್ ಬೇಕು ಅಂತ ಸುಮಾರು ದಿವಸದಿಂದ ನಮ್ಮ ಮನೆಯವ್ರಿಗೆ ಹೇಳ್ತಾನೆ ಇದ್ದೆ, ಟ್ರೈಪೋಡ್ ಕೊಡಿಸಿ ವೀಡಿಯೋ ಮಾಡೋಕ್ಕೆ ಅಂತ. ಅವರು ಬೆಂಗಳೂರಿಗೆ ಹೋದಾಗ ಕೊಡಿಸ್ತೀನಿ ಅಂತ ಅಂದರು. ಆ ಸತಿ ಬಂದರು, ಆ ಸತಿ ಹೋಗಿ ತೊಗೊಂಬರೋಣ ಅನ್ನೋ ಅಷ್ಟೊತ್ತಿಗೆ ಮಳೆ ಶುರುವಾಗೋಯ್ತು ಅಂತ ಹೋಗಲೇ ಇಲ್ಲ. ಇನ್ನು ಮಕ್ಕಳನ್ನ ಕರ್ಕೊಂಡೋದ್ರೆ ನಮಗೆ ನೀಟಾಗಿ ನೋಡಿಬಿಟ್ಟು ಟ್ರೈಪೋಡ್ ತರೋಕ್ಕಾಗಲ್ಲ ಅಂಥೇಳಿ ಅವ್ರೇನು ಮಾಡಿದ್ರು, ಅವ್ರನ್ನ ಊಟ ಮಾಡಿ ಮಲಗಿಸು, ನಾವು ಹೋಗಿ ತೊಗೊಂಬರೋಣ ಅಂತ ಹೇಳಿದ್ರು. ಸರಿ ಅಂಥೇಳಿ ಊಟ ಮಾಡಿ ಅವ್ರನ್ನ ಮಲಗಿಸ್ಬಿಟ್ಟು ನಾವು ಟ್ರೈಪೋಡ್ ತೊಗೊಂಬರಕ್ಕೆ ಹೋಗಿದ್ವಿ.
ಸಾಕು, ಲೈಟ್ ಫಿಟ್ ಮಾಡಿ.
ಟ್ರೈಪೋಡು ಆಮೇಲೆ ರಿಂಗ್ ಲೈಟು ಟ್ರೈಪೋಡು ಎರಡು ಜೊತೆಗಿರೋದು. ಇನ್ನು ಎರಡಕ್ಕೂ ಸೇರಿ 1600 ರೂಪಾಯಿ, 2000 ಆಗೋಯ್ತು ತೊಗೊಂಬರೋ ಅಷ್ಟೊತ್ತಿಗೆ. ತೊಗೊಂಬಂದು ಅದನ್ನೇ ಟೆಸ್ಟ್ ಮಾಡ್ತಾಯಿದ್ವಿ, ಇಲ್ಲಿ ಏನಾಗಿದೆ ಏನಿಲ್ಲ ಅಂತ ಹೇಳಿ, ಚೆನ್ನಾಗಿ ಬರ್ತಾಯಿದೆಯಾ ಏನು ಅಂತ.
ವಿಡಿಯೋ ಮಾಡೋಕ್ಕೆ ರಿಂಗ್ ಲೈಟು ಟ್ರೈಪೋಡ್ ಇರಲಿಲ್ಲ, ಸೊ ತೊಗೊಂಡು ಬಂದ್ವಿ ಸೆಲ್ಫಿ ಸ್ಟಿಕ್ ಒಂದು.
ನೋಡಿ, ಒಂದು ಸೆಲ್ಫಿ ಸ್ಟಿಕ್ ಸಹ ಕೊಡಿಸಿದ್ರು ಇವರು.
1400 ಆಯಿತು. ಕರೆಕ್ಟಾಗಿ ಹಾಕು, ಆಮೇಲೆ ಬಲ್ಬ್ ಬಿದ್ದಿಗಿದ್ರೆ ನೋಡಿ ಹೋಯ್ತದ.
ಅಜ್ಜಿ ಬಾಯಿಲೆ.
ಟರ್ನಿಂಗ್ ಐತದ,
ಟೈಟ್ ಮಾಡ್ಲೇ ಬೇಡ.
ಮಾಡು.
ಮತ್ತೆ ಟರ್ನಿಂಗ್ ಐತಲ್ಲ.
ನಾನು 360 ಡಿಗ್ರಿ ಫುಲ್ ಟರ್ನ್ ಆಕತ್ತಾನ ಅನ್ಕಂಡೆ.
ಅಜ್ಜಿ, ರಿಮೋಟಲ್ಲೇ ಮಾಡೋದು.
ರಿಮೋಟಲ್ಲಿ ಮಾಡೋದು ಅದು.
ಫೋನು ಅಲ್ಲಿ ಐತಲ್ಲ, ಅದು ಇದಕ್ಕೆ ಅದಕ್ಕೆ ಕನೆಕ್ಟ್ ಮಾಡೋದು, ಲೈಟ್ ಬರ್ತತಿ. ಅಂದರೆ ಈ ಬಲ್ಪಿಗೆ.
ಅದೇ ಅವ್ನ ಅಂಗಡ್ಯಾಗ ಹಾಕಿದ್ನಲ್ಲ ಮೊನ್ನೆ, ಹಂಗ ತಾನೆ.
ನಿಮ್ಮ ಫೋನ್ ಕನೆಕ್ಟ್ ಮಾಡಿರಿ ನೋಡೋಣ. ಅದಕ್ಕೆ ಅಲ್ಲಿ ಇರ್ಬೇಕನ್ ನೋಡ್ರಿ.
ಇಲ್ಲ ಐತೆ ನನ್ನ ಫೋನ್.
ಅದಕ್ಕೆ ಐತಲ್ಲ, ಫೋನ್ ಕನೆಕ್ಟ್ ಮಾಡಿ ಲೈಟ್ ಬೀಳ್ತತಿ. ಈ ಬಲ್ಬ್ ಲೈಟ್ ಸಾಲಲ್ಲ ಅಂತ ನೋಡಲ್ಲ. ಅಡ್ಡಿಡು
ಅಡ್ಡಾಡಕ್ ಬರಲ್ಲ
ಬರ್ತತ್ರಿ.
ಹಂಗೆ.
ಹಾಂ, ಅದ ಬರ್ತೈತಲ್ಲ. ಲೈಟ್ ಆನ್ ಮಾಡು. ನೋಡು, ಆ ಕಡೆ ತಿರ್ಗಿಸು, ಟರ್ನ್ ಮಾಡು ಕ್ಯಾಮ್ರಾನ
ಯಾವ ಕಡೆ?
ಆ ಕಡೆ, ಪ್ರಣವನ ಕಡೆ. ಅದನ್ನ ತಿರ್ಗ.
ಬಾ. ಅಲ್ಲಿ ಕಿಜಿದ್ ನೋಡು ಅಲ್ಲಿ ಕಟ್ಟ.
ಚೆನ್ನಾಗಿ ಬಂತ್ಬಿಡು.
ಒಂದು ನಿಮಿಷ.
ಹ್ಞೂ.
ದೀಪಾವಳಿ, ದೀಪಾವಳಿ ಇದು.
Happy Deepavali. Rainbow colour.
light off ಮಾಡು, ಈ ಲೈಟ್ ಆಫ್ ಮಾಡು.
Light off ಮಾಡಪ್ಪ.
ದೀಪಾವಳಿ ಇದು ನಮ್ದು.
ಹ್ಞೂ. ಏ
ನಮ್ಮ ಚಾರ್ಜ್ ಐತೆ. ಫೋಕಸ್ ನೋಡು.
ಫೋಕಸ್ ಲೈಟ್ ಐತೈತಿ.
ಐತಲ್ಲ.
ಅದು ಇನ್ನೊಂದು ತೊಗೊಂಡಿದ್ವ, ಅದು ಡಿಮ್ ಆಗಿತ್ತು ಲೈಟ್, ಹಂಗಾಗಿಂತ.
ಇಲ್ಲೇ ಐತಲ್ಲ, ಮೂರು ಥರ ಐತೆ ನೋಡುತ್ತೆ.
ರಿಮೋಟ್ ಇಲ್ಲ ಅಪ್ಪಾಜಿ ಅದಕ್ಕೆ.
ಲೈಟ್ ಹಾಕು.
ಲೈಟ್, ಸೆಲ್ಫಿ ಸ್ಟಿಕ್ ಒಂದು ತೋರಿಸಿ.
ಲೈಟ್ ಹಾಕು.
ಬೇಡ.
ಬೇಡ, ಲೈಟ್ ಆಫ್ ಮಾಡ್ಬೇಡ. ತೋರ್ಸ್ರಿ. ಬ್ಲೂಟೂತ್ ಇದೆ ಅಲ್ಲ?
ಹಾಂ.
ಬಟನ್, ಚಾರ್ಜಬಲ್ ಸ್ಟ್ಯಾಂಡ್. ಆನ್ಲೈನಲ್ಲಿ ಒಂದು ತರಿಸ್ಕೊಂಡಿದ್ವಿ, ಚೆನ್ನಾಗೇ ಬರಲಿಲ್ಲ ಅದು.
ಗ್ಯಾರಂಟಿ ಎಷ್ಟು ಕೊಟ್ಟು?
ಗ್ಯಾರಂಟಿ ಏನಿಲ್ಲ, ಇವು ಚೀನಾ ಮಾಡಲ್.
ಗ್ಯಾರಂಟಿ ಕೊಡ್ತಾರಲ್ಲ, ಒಂದು ವರ್ಷ, 1.5 ವರ್ಷ, 2 ವರ್ಷ.
ಆ ಥರದಲ್ಲಿದೆ.
ಅಲ್ಲಿ ಸೊಳ್ಳೆ ಕಚ್ತಕ್ಕತ್ತ ಹೂವು.
ಸರ್ಕ ಅಪ್ಪಾಜಿ.
ಇದಕ್ಕೊಂದು
ಮನೆ ಫುಲ್ಲು ಮೆಸ್ಸಿ ಆಗಿದೆ ಅಂತ ಅನ್ಕೋಬೇಡಿ. ಬಟ್ಟೆ ಎಲ್ಲ ಒಗೆದು ಹೊರಗಡೆ ಹಾಕಿದ್ವಿ. ಮಳೆ ಬಂತಲ್ಲ, ಎಲ್ಲ ತೊಗೊಂಬಂದು ಮೇಲೆ ಒಣಗಾಕಕ್ಕೆ ಇಟ್ಟಿದ್ದೀವಿ. ಆಮೇಲೆ ಏನು ಮನೆ ಇಷ್ಟು ಇದಾಗಿ ಇಟ್ಕೊಂಡಿದ್ದಾರೆ ಅಂತ ಅನ್ಕೋಬೇಡಿ, ಅದಕ್ಕೆ ಹೇಳ್ತಾ ಇದ್ದೀನಿ ನಾನು. ಎಲ್ಲ ಬಟ್ಟೆ ತಂದು ಒಳಗೆ ಒಣಗಾಕೊಂಡಿದ್ದೀವಲ್ಲ, ಹಾಗಾಗಿ ಹಂಗಾಗಿದೆ. ಇದು ನೋಡಿ, ಸೆಲ್ಫಿ ಸ್ಟಿಕ್ಕಲ್ಲಿ ಹೇಗೆ ಬರ್ತಾ ಇದೆ ಕ್ಲಾರಿಟಿ.
Nice road.
ಊರಿಗೆ ಬಂದು ಅಲ್ಲಿ ಟಿಫನ್ ಟಿಫನ್ ಮಾಡಿಕೊಂಡು ಶಿರಾದ ಹತ್ರ ಬರೋ ಅಷ್ಟೊತ್ತಿಗೆ ಒಂದು 4 ಗಂಟೆ 5 ಗಂಟೆನೇ ಆಗೋಗಿತ್ತು.
ನಮ್ಮ ಕಡೆದ ಸೌಂಡ್.
ಎಲ್ಲ ಕೆಲಸಗಳೆಲ್ಲ ಮುಗಿಸ್ಕೊಂಡು ಬರಬೇಕಲ್ವ, ಅಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂಥೇಳಿ ಕೆಲಸ ಮುಗಿಸ್ಕೊಂಡು ಬಂದ್ವಿ. ಮನೆಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿ ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಇನ್ನು ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್.